ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಧಾರವಾಡ ಸಂಶಿ ಗುಡಿಗೇರಿ ಹಾಗೂ ಗುಡಗೇರಿ ಲಕ್ಷ್ಮೇಶ್ವರ ನೆನೆಗುದಿಗೆ ಬಿದ್ದಿದ್ದ ರಸ್ತೆ ಕಾಮಗಾರಿಗೆ ಶಾಸಕ ಎಂಆರ್ ಪಾಟೀಲ್ ಅವರು ಬುಧವಾರ ಭೂಮಿ ಪೂಜೆ ನೆರವೇರಿಸಿದರು. ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಡಿ ಒಟ್ಟು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಅವರು ಚಾಲನೆ ನೀಡಿದರು. ನವಲಗುಂದ ಗುಡಿಗೇರಿ ರಾಜ್ಯ ಹೆದ್ದಾರಿ ಏಳ್ನೂರ ಅರವತ್ತಾರರ ಪೈಕಿ ಸಂಶಿ ಗುಡಿಗೇರಿ ಮಧ್ಯದಲ್ಲಿ ಎರಡು ಪಾಯಿಂಟ್ ನಾಲ್ಕುನೂರ ಐವತ್ತು ಕಿಲೋಮೀಟರ್ ಉದ್ದದ ಸಂಶಿ ಗುಡಿಗೇರಿ ರಸ್ತೆ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶಾಸಕ ಪಾಟೀಲ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು.
ಗುಡಿಗೇರಿ ಅವ್ರಿಗೆ ಎಲ್ಲಿ ಹೋಗ್ಬೇಕು, ಎಲ್ಲಿ ಬರ್ಬೇಕು? ಹುಬ್ಬಳ್ಳಿಗೆ ಹೋಗಕ್ಕೆ ದಾರಿಲ್ಲ, ಲಕ್ಷ್ಮೀ ಹೋಗಕ್ಕೂ ದಾರಿಲ್ಲ, ಮಂಡಿನಾಳ ಹೋಗಕ್ಕೆ, ಎಲ್ಲಿ ಹೋಗಕ್ಕೂ ದಾರಿಲ್ಲ ನಮಗೆ. ಅಂಥದ್ದೊಂದು ನಡುಗಡ್ಡೆಯಾಗಿದ್ದಂಗಿದ್ವಿ ನಾವು. ಇವತ್ತು ಅದನ್ನೆಲ್ಲ ಪರಿಹಾರ ಮಾಡಿ ನಮಗೆ ಒಂದು ಮೋಕ್ಷ ಕೊಟ್ರು ನಮಗೆ.
ಸಲ ನೀಟ್ ಮಾಡಿಸ್ತೇವೆ ಅಂದ್ರೆ ಅದು ಭಾಳ ದಿನ ಬಾಕಿ ಬರುತ್ತೆ. ಮುಖ್ಯ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಶಿಶುಪಾಲ್ರು ಅವ್ರು ಇವ್ರಿಗೆಲ್ಲ ಹೇಳ್ಕೊಂಡು ಇಲ್ಲೆಲ್ಲ ಮಾಡಿಸಿದೇವಿ. ಮತ್ತು ನಲವತ್ತೆರಡು ಕೋಟಿ ರೂಪಾಯಿ ಇಲ್ಲಿ ರೈಲ್ವೆ ಓವರ್ ಬ್ರಿಡ್ಜ್ ಕೂಡ ಆಗೈತಿ. ಮತ್ತು ಈ ಮಂಡಿ ನಾಳ ಗುಡಿಗೇರಿ ಎರಡು ಕೋಟಿ ಎರಡು ಕೋಟಿ ರೂಪಾಯಿ ಟೆಂಡ್ರಿಗೆ ಹೋಗೈತಿ. ಬಹುತೇಕ ಇನ್ನೊಂದು ಹದಿನೈದು ದಿನ ಇಡ್ತೀವಿ, ಮತ್ತೆ ಅದಕ್ಕೂ ಒಂದು ಬರ್ತೇವೆ ಭೂಮಿ ಪೂಜೆ. ನೀಗಿದಷ್ಟು ನಿಮ್ಮ ಜೊತೆ ಇರ್ತಾನೆ.
ಎರಡೂ ರಸ್ತೆಗಳ ಕಾಮಗಾರಿ ಪೂಜೆ ನಡೆಯುತ್ತಿದ್ದಂತೆ ಗುಡಿಗೇರಿ ಗ್ರಾಮಸ್ಥರು ಹರ್ಷಿತರಾದರು. ಮುಖಂಡರಾದ ವಿಆರ್ ರಂಗನಗೌಡರವರು ಮಾತನಾಡಿ, ವಿವಿಧ ಗ್ರಾಮಗಳಿಂದ ನಮ್ಮ ಗ್ರಾಮಕ್ಕೆ ಸೇರುವ ಸುತ್ತಲಿನ ಎಲ್ಲ ರಸ್ತೆಗಳು ಅಭಿವೃದ್ಧಿ ಇಲ್ಲದೆ ಗ್ರಾಮವು ನಡುಗಡ್ಡೆಯಂತಾಗಿತ್ತು. ಇದೀಗ ಶಾಸಕರಿಂದ ಪೂಜೆಗೊಂಡ ಈ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಂದ ಗ್ರಾಮವು ಮೋಕ್ಷಗೊಂಡಂತಾಗುತ್ತಿದೆ ಎಂದು ಹರ್ಷಿತರಾದರು. ಶಾಸಕ ಎಂಆರ್ ಪಾಟೀಲ್ ಅವರು ಮಾತನಾಡಿ, ಗುಡಿಗೇರಿಗೆ ಬೇಕಾದ ಸರ್ವ ಕಾಮಗಾರಿಗಳ ಅಭಿವೃದ್ಧಿಗೆ ನಾವು ಸದಾ ಸ್ಪಂದಿಸುತ್ತಿದ್ದು, ಮಂಡಿಗನಾಳ ರಸ್ತೆಗೆ ಎರಡು ಕೋಟಿ ಬಿಡುಗಡೆಯಾಗುತ್ತಿದ್ದಂತೆ ಅನೇಕ ಕಾಮಗಾರಿಗಳನ್ನು ಹಮ್ಮಿಕೊಳ್ಳುವ ಜೊತೆಗೆ ಸದಾ ನಿಮ್ಮೊಂದಿಗಿದ್ದೇವೆ ಎಂದು ಶಾಸಕ ಪಾಟೀಲ್ ಅವರು ಗ್ರಾಮಸ್ಥರಿಗೆ ಭರವಸೆ ನೀಡಿದರು.
ಗುರು ಪಂಚಪೀಠಾಧೀಶರು ಅರಿವು ಅರೆಯಲು ಗುರು ಧರಿಸಲು ಗುರುವೇ ಕಾರಣ. ಜೈ ನಮ ಪಾರ್ವತೇಶ್ವರ ದೇವ ಶ್ರೀ ಜಗದ್ಗುರು.
ಎರಡು ಕೋಟಿ ರೂಪಾಯಿ ಟೆಂಡ್ರಿಗೆ ಹೋಗೈತಿ. ಬಹುತೇಕ ಇನ್ನೊಂದು ಹದಿನೈದು ದಿನ ಇಡ್ತೀವಿ, ಮತ್ತೆ ಅದಕ್ಕೂ ಒಂದು ಬರ್ತೇವೆ.